ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಹೇಂದ್ರ ಅರ್ಜುನ್ 555ಗೆ ಸೆಟ್ ಆಗ್ತಕ್ಕಂಥ ಒಂದು Dozer ಮಾತ್ರ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ಡೈಲಿ ಇದೇ ರೀತಿ ವಿಡಿಯೋಗಳನ್ನ ನೋಡ್ಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಆಗಿರ್ಬೋದು, ಟ್ರಾಲಿಗಳು ಮಾರಾಟಕ್ಕೆ ಏನಾದ್ರು ಇದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದಾರೆ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ. ನಿಮ್ಮ tractor ಕೂಡ ಬೇಗನೆ ಸೇಲ್ ಮಾಡಿಸ್ಕೊಡ್ತೇವೆ ಅಂತ ಹೇಳ್ತಾ ಲೇಟ್ ಮಾಡೋದನ್ನೇ ಒಂದು Dozer ಬಗ್ಗೆ ಮಾಹಿತಿ ಬರ್ತೇನೆ. ಒಂದು Dozer ಬಂದು ಸ್ನೇಹಿತರೆ, 4ರಿಂದ 5 ವರ್ಷದ Dozer ಇದೆ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ. 555 ಗಾಡಿದು ಒಂದು Dozer ಸ್ನೇಹಿತರೆ. ಯಾರು ತಗೊಳ್ತಿರೋ ಒಂದು ಒಳ್ಳೆ ಕಂಡೀಷನ್ ಇರ್ತಕ್ಕಂಥ ಒಂದು Dozer ಅಂತ ಹೇಳ್ಬೋದು. ಇನ್ನು ಈ ಒಂದು Dozer ಲೊಕೇಶನ್ ಬಂದು ಸ್ನೇಹಿತರೆ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಬರಗುಬ್ಬಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಸವದತ್ತಿ ತಾಲೂಕಿನ ಬರಗುಬ್ಬಿ ಗ್ರಾಮದಲ್ಲಿ ಒಂದು Dozer ಮಾರಾಟಕ್ಕಿರ್ತಕ್ಕಂಥದ್ದು. ಒಂದು Dozer ಬಂದು ಸ್ನೇಹಿತರೆ, ಒಳ್ಳೆ ಒಂದು ಕಂಡೀಷನ್ ಆಗಿರ್ತಕ್ಕಂಥದ್ದು. ಅರ್ಜುನ್ 555 ಗಾಡಿಗೆ ಅಡ್ಜಸ್ಟ್ ಆಗ್ತಕ್ಕಂಥದ್ದು ಸ್ನೇಹಿತರೆ. ಬೇರೆ ಗಾಡಿ ತಗೋಬೇಕಂದ್ರೂ ಕೂಡ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಅರ್ಜುನ್ 555 ಗಾಡಿಗಾದ್ರೆ ಹಿಂಗೆ ತೊಗೊಂಡು ಹಂಗೆ ಹಾಕೋದು, 1 ರೂಪಾಯಿ ಖರ್ಚು ಕೂಡ ಇರೋದಿಲ್ಲ. ನೋಡ್ರಿ, ಯಾರು ಖರೀದಿ ಮಾಡ್ತಾರೋ ಅಂಥವ್ರು ಖರೀದಿ ಮಾಡ್ಕೋಬೋದು. ಓನರ್ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 61,000 ಹೇಳ್ತಿದ್ದಾರೆ. 61,000 ಅಂತ ಹೇಳ್ತಿದ್ದಾರೆ. ಬಟ್ ಹೆಚ್ಚು ಕಡಿಮೆ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡ್ರಿ, ನಿಮ್ಮ ಪ್ರೈಸ್ ನೀವು ಕೂಡ ಕೇಳ್ಕೊಂಡು ಖರೀದಿ ಮಾಡಿ. ಓನ್ಲಿ Dozer ಮಾತ್ರ ಮಾರಾಟಕ್ಕಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.